ಎಲ್ರಿಗೂ ನಮಸ್ಕಾರ. ಇವತ್ತು ಡಯಾಬಿಟಿಸ್ ಆಗಿ ಎಷ್ಟು ಸಿಂಪಲ್ಲಾಗಿ ಹೇಳೋಕ್ಕೆ ಸಾಧ್ಯನೋ ಅಷ್ಟು ಸಿಂಪಲ್ಲಾಗಿ ಹೇಳ್ತೀನಿ. ಬೇರೆ ವಿಚಾರಗಳನ್ನೆಲ್ಲ ನಿಮಗೆ ಬೇರೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಆ ವಿಡಿಯೋದಲ್ಲಿ ನೀವು ಹೋಗಿ ತಿಳ್ಕೊಳ್ಳಿ. ಈಗ ಸ್ವಲ್ಪ ಟಿಪ್ಸ್ ಟೈಪ್ ಮಾಡಿದ್ರೆ ಅರ್ಥ ಆಗುತ್ತೆ ಅನ್ನೋ ಅನ್ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಅದ್ರ ಪ್ರಕಾರ ಈಗ ನೋಡಿ, ಡಯಾಬಿಟಿಸ್ ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹ, ಡಯಾಬಿಟಿಸ್ ಡೈ ಇನ್ ಬಿಟ್ಸ್ ಅಂತ ಹೇಳ್ತಾರೆ ಕೆಲವರು. ಇದರ ಅರ್ಥ ನೀವು ನಿಧಾನವಾಗಿ ಸಾಯ್ತೀರಾ ಅಂತ ಲೆಕ್ಕ. ಅದರಿಂದ ಸುಮ್ಮನೆ ಇದು ತಮಾಷೆಯಾಗಾದರೂ ತಗೊಳ್ಳಿ, ಸೀರಿಯಸ್ ಆಗಾದರೂ ತಗೊಳ್ಳಿ. ಈಗ ಡಯಾಬಿಟಿಸ್ ಏಕೆ ಬರುತ್ತೆ ಅಂತ ಫಸ್ಟ್ ತಿಳ್ಕೊಳ್ಳಿ. ಈಗ ನಮಗೆ ನಾವು ಏನೇ ಕೆಲಸ ಮಾಡಬೇಕಂತ ಅಂದ್ರೂ ಅದು ಆಹಾರದಿಂದ ಗ್ಲೂಕೋಸ್ ಅನ್ನೋ ಅಂಶ ನಮಗೆ ಬೇಕು. ಇದು ಒಂದು ಇಂಧನ ಅಥವಾ ಫ್ಯೂಯಲ್. ನಿಮಗೆ ಹೇಗೆ ಅಡುಗೆ ಮಾಡೋದಕ್ಕೆ ಬೆಂಕಿ ಬೇಕೋ ಆ ಕೆಲಸನ ಈ ಗ್ಲೂಕೋಸ್ ಮಾಡುತ್ತೆ. ಇದು ಆಹಾರದಲ್ಲಿರೋ ಗ್ಲೂಕೋಸ್ನ ಅದು ಡೈಜೆಸ್ಟ್ ಆಗಿ ನಮ್ಮ ರಕ್ತಕ್ಕೆ ಸೇರ್ಕೊಳ್ಳುತ್ತೆ. ಈ ಗ್ಲೂಕೋಸು ನಮ್ಮ ಶರೀರ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಳ್ಳುತ್ತೆ. ಎಕ್ಸ್ಟ್ರಾ ಗ್ಲೂಕೋಸ್ ಏನಿರುತ್ತೆ ಅದನ್ನ ಇನ್ಸುಲಿನ್, ಈ ಇನ್ಸುಲಿನ್ ಎಲ್ಲಿಂದ ಬರುತ್ತೆ? ಪ್ಯಾಂಕ್ರಿಯಾಸ್ ಅನ್ನೋ ಒಂದು ಅಂಗ ಇದೆ ನಮ್ಮ ಶರೀರದಲ್ಲಿ. ಈ ಪ್ಯಾಂಕ್ರಿಯಾಸ್ ಎರಡು ಹಾರ್ಮೋನ್ಗಳನ್ನ ರಿಲೀಸ್ ಮಾಡುತ್ತೆ. ಒಂದು ಇನ್ಸುಲಿನ್ ಅಂತೇಳಿ, ಇನ್ನೊಂದು ಗ್ಲುಕಾಗನ್ ಅಂತೇಳಿ. ಈ ರಕ್ತದಲ್ಲಿ ಹೆಚ್ಚಾದ ಮತ್ತೆ ಗ್ಲೈಕೋಜನ್ ಅಂತ ಚೇಂಜ್ ಮಾಡೋದು ಈ ಇನ್ಸುಲಿನ್ ಕೆಲಸ. ಅಂದರೆ ರಕ್ತದಲ್ಲಿರೋ ಸಕ್ಕರೆನ ಕಡಿಮೆ ಮಾಡುತ್ತೆ, ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ ಗ್ಲೈಕೋಜನ್ ಮಾಡಿ. ಆ ಗ್ಲೈಕೋಜನ್ನನ್ನು ಮತ್ತೆ ಈ ಗ್ಲುಕಾಗನ್ನನ್ನು ಇನ್ನೊಂದು ಹಾರ್ಮೋನು ಮತ್ತೆ ಅದನ್ನು ಗ್ಲೂಕೋಸಿಗೆ ಟರ್ನ್ ಮಾಡಿ ಮತ್ತು ನಮ್ಗೆ ಯಾವಾಗ ಬೇಕಾಗ ಉಪಯೋಗ ಆಗೋ ಥರ ಮಾಡುತ್ತೆ. ಇದು ನಿಮ್ಗೆ ಇನ್ನೂ ಸಿಂಪಲಾಗಿ ಹೇಳ್ಬೇಕು ಅಂತ ಅಂದರೆ, ಈಗ ಒಂದು ಎ ಟಿ ಎಮ್ ಮಿಷಿನ್ ಇರುತ್ತೆ. ಎ ಟಿ ಎಮ್ ಮಿಷಿನ್ಗೆ ನೀವು ದುಡ್ಡು ಹಾಕ್ತೀರಾ, ಆ ದುಡ್ಡನ್ನ ನೀವು ಗ್ಲೂಕೋಸ್ ಅಂತ ತಿಳ್ಕೊಳ್ಳಿ. ಅದನ್ನು ನಿಮ್ಮ ಅಕೌಂಟಿಗೆ ಸೇರಿಸೋದು ಈ ಇನ್ಸುಲಿನ್ ಕೆಲಸ. ಮತ್ತೆ ನಿಮಗೆ ಬೇಕಾದಕ್ಕೆ ಅದು ನೀವು ದುಡ್ಡು ತೆಕ್ಕೋಬೇಕು ಅಂತಂದರೆ ನೀವು ಡೆಬಿಟ್ ಕಾರ್ಡ್ ಹಾಕಿ ಆ ದುಡ್ಡನ್ನ ಮತ್ತೆ ವಾಪಸ್ ತಗೊಳ್ತೀರ. ಆ ಕೆಲಸ ಡೆಬಿಟ್ ಕಾರ್ಡ್ ಕೆಲಸ ಮಾಡೋದು ಈ ಗ್ಲುಕಾಗನ್. ಈಗ ಗೊತ್ತಾಯ್ತಲ್ವ, ಈ ರೀತಿ ಸಾಮಾನ್ಯವಾಗಿ ಕೆಲಸ ನಡೀತಾ ಇರುತ್ತೆ. ಈ ಕೆಲಸದಲ್ಲಿ ವ್ಯತ್ಯಾಸಗಳಾಗುತ್ತೆ. ವ್ಯತ್ಯಾಸಗಳು ಯಾವ ರೀತಿ ಆಗುತ್ತೆ? ಒಂದು, ಈಗ ಡಯಾಬಿಟಿಸಲ್ಲಿ ಟೈಪ್ ಒನ್ ಡಯಾಬಿಟಿಸ್ ಅಂತ, ಇದು ಇನ್ಸುಲಿನ್ ಡಿಪೆಂಡೆಂಟ್ ಅಂತ. ಸಾಮಾನ್ಯವಾಗಿ ಇದು ಹುಟ್ಟಿನಿಂದಲೇ, ಅಂದರೆ ಈ ಪ್ಯಾಂಕ್ರಿಯಾಸ್ ಇರುತ್ತಲ್ಲ, ಪ್ಯಾಂಕ್ರಿಯಾಸಲ್ಲಿ ಏನಾರು ಡಿಫೆಕ್ಟ್ಸ್ ಇದ್ದರೆ, ಅಂದರೆ ಹುಟ್ಟಬೇಕಾದ್ರೆ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಆದರೆ, ಇಲ್ಲವೇ ಸ್ವಲ್ಪ ದಿನಗಳಾದಮೇಲೆ ಕೆಲವು ವರ್ಷಗಳಾದಮೇಲೆ ಕಾಣಿಸ್ಕೊಂಡ್ರೆ ಈ ಆಟೋ ಇಮ್ಯುನಿಟಿ, ಅಂದರೆ ನಮ್ಮ ಇಮ್ಯುನಿಟಿ ಅಂದರೆ ಏನು ನಿಮಗೆ ಚೆನ್ನಾಗಿ ಗೊತ್ತು, ಹೊರಗಡೆ ಇರೋ ಬ್ಯಾಕ್ಟೀರಿಯಾಗಳನ್ನ ವೈರಸ್ಗಳನ್ನ ಸಾಯಿಸೋದು ಇಮ್ಯುನಿಟಿ ಕೆಲಸ. ಕೆಲವು ಸಲ ಏನಾಗುತ್ತೆ, ಇದೇ ಇಮ್ಯುನಿಟಿ ನಮ್ಮ ಶರೀರದ ಅಂಗಗಳ ಮೇಲೆ ಅಟ್ಯಾಕ್ ಮಾಡಿ ಡ್ಯಾಮೇಜ್ ಮಾಡುತ್ತೆ. ಆ ರೀತಿ ಈ ಪ್ಯಾಂಕ್ರಿಯಾಸ್ ಅಂಗವನ್ನು ಡ್ಯಾಮೇಜ್ ಮಾಡಿ ಅದರ ಪ್ರೊಡಕ್ಷನ್ನ ಸ್ಟಾಪ್ ಮಾಡಿಬಿಡುತ್ತೆ. ಅಂದರೆ ಈ ಪ್ಯಾಂಕ್ರಿಯಾಸ್ ಅನ್ನೋ ಫ್ಯಾಕ್ಟ್ರಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಅವಾಗ ಇನ್ಸುಲಿನ್ ಉತ್ಪಾದನೆ ಆಗಲ್ಲ. ಅವಾಗ ಬರೋದೇ ಈ ಟೈಪ್ ಒನ್ ಡಯಾಬಿಟಿಸ್. ಅವರು ಇನ್ಸುಲಿನ್ನ ತಗೋಬೇಕಾಗುತ್ತೆ. ಇದು ಬೇಗ ಬರುತ್ತೆ, ಅರ್ಲಿ ಏಜಿಗೆ ಬರುತ್ತೆ, ಜುವೆನೈಲ್ ಡಯಾಬಿಟಿಸ್ ಅಂತಲೂ ಕರೀತಾರೆ. ಇನ್ನು ಎರಡನೇದು ಟೈಪ್ ಟು ಡಯಾಬಿಟಿಸ್ ಅಂದರೆ ನಾನ್ ಇನ್ಸುಲಿನ್ ಡಿಪೆಂಡೆಂಟ್ ಅಂತ. ಇದರರ್ಥ ಇವ್ರು ಇನ್ಸುಲಿನ್ ತಗೊಳ್ಳೋದು ಬೇಕಾಗಿಲ್ಲ. ಇಲ್ಲೇನಾಗುತ್ತೆ ಅಂತಂದರೆ ವಯಸ್ಸಿನ ಕಾರಣದಿಂದ ಅಥವಾ ನಮ್ಮ ಲೈಫ್ ಸ್ಟೈಲ್ಗಳು ಸರಿ ಇಲ್ಲದೆ ಇರೋದ್ರಿಂದ, ಪೊಲ್ಯೂಷನ್ ಜಾಸ್ತಿ ಆಗಿರೋದ್ರಿಂದ ಇನ್ಸುಲಿನ್ ಎಷ್ಟು ಬೇಕೋ ಅಷ್ಟು ಪ್ರೊಡಕ್ಷನ್ ಆಗಲ್ಲ. ಫ್ಯಾಕ್ಟ್ರಿ ಸರಿ ಇದೆ ಇಲ್ಲಿ, ಆದರೆ ಫ್ಯಾಕ್ಟ್ರಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಅರ್ಧಂಬರ್ಧ ಕೆಲಸ ಮಾಡ್ತಾ ಇದೆ. ನಿಮಗೆ ಸಾಕಾಗೋವಷ್ಟು ಇನ್ಸುಲಿನ್ ಇಲ್ಲಿ ಸಿಗ್ತಾ ಇಲ್ಲ. ಆದ್ದರಿಂದ ಏನಾಗುತ್ತೆ, ನಿಮ್ಮ ಸಕ್ಕರೆ ಅಂಶ ನಿಮ್ಮ ರಕ್ತದಲ್ಲಿ ಜಾಸ್ತಿ ಆಗುತ್ತೆ, ಇನ್ಸುಲಿನ್ ಶಾರ್ಟೇಜ್ ಆಯ್ತು ಇಲ್ಲಿ. ಇದಕ್ಕೇನು ಮಾಡಬೇಕು, ಈಗ ನಿಮ್ಮ ರಕ್ತದಲ್ಲಿ ಜಾಸ್ತಿ ಆಗಿರೋ ಈ ಸಕ್ಕರೆನ ಕಡಿಮೆ ಮಾಡಬೇಕು ಅಂತ ಅಂದರೆ ನೀವು ಬರ್ನ್ ಮಾಡಬೇಕು. ಬರ್ನ್ ಮಾಡಬೇಕು ಅಂತ ಏನು ಮಾಡಬೇಕು, ಕಠಿಣ ವ್ಯಾಯಾಮ ಮಾಡಿ. ಕಠಿಣ ವ್ಯಾಯಾಮ ಮಾಡಿದ್ರೆ ಆಯಿತು, ನೀವೇನು ಬೇಕಾದರೂ ತಿನ್ನಿ, ಮಾತ್ರೆ ತಗೋಬೇಡಿ. ನೀವು ಅದೇ ಲೆವೆಲಿಗೆ ನೀವು ಕಠಿಣ ವ್ಯಾಯಾಮ ಮಾಡಿದ್ರೆ, ಕಠಿಣ ಕೆಲಸ ಮಾಡಿದ್ರೆ ಅದು ತನ್ನಷ್ಟಕ್ಕೆ ತಾನೇ ಬರ್ನ್ ಆಗುತ್ತೆ, ಬೇರೆ ಇನ್ಯಾರ ಅವಶ್ಯಕತೆನೇ ಅವಾಗ ಬರಲ್ಲ. ನೀವು ಇದನ್ನು ಸರಿಯಾಗಿ ಮಾಡಲ್ಲ, ಅವಾಗ ಒಳಗಡೆ ಸಕ್ಕರೆ ಅಂಶ ಕಳ್ಸೋದನ್ನು ಕಡಿಮೆ ಮಾಡಿ. ಅದನ್ನು ಯಾವ ರೀತಿ ಮಾಡ್ಬೋದು, ಗ್ಲೂಕೋಸ್ ಕಡಿಮೆ ಇರುವಂಥ, ಫ್ಯಾಟ್ ಕಡಿಮೆ ಇರುವಂಥ ಆಹಾರ ಕ್ರಮಗಳು ಯಾವುದಾದ್ರೂ ಸರಿ. ಮತ್ತೆ ತಲೆ ಕೆಡ್ಸ್ಕೊಂಡು ಕೂತ್ಕೋಬೇಡಿ, ಅದು ತಿಂದರೆ ಒಳ್ಳೇದಾ ಇದು ತಿಂದರೆ ಒಳ್ಳೇದಾ ಅಂತ. ಫ್ಯಾಟ್ ಕಡಿಮೆ ಇರಬೇಕು, ಆದರೆ ಗ್ಲೂಕೋಸ್ ಅಂಶ ಕಡಿಮೆ ಇರಬೇಕು, ಅಂದರೆ ಸಿಹಿ ಕಡಿಮೆ ಇರಬೇಕು. ಈ ರೀತಿ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಯಾವ ಆಹಾರ ಅಂತ. ಅದನ್ನು ಕಡಿಮೆ ಮಾಡಿ. ಈಗ ಅದನ್ನು ಕಡಿಮೆ ಮಾಡಿ ಇನ್ನು ಉಳಿದಿದ್ದನ್ನು ನೀವು ವ್ಯಾಯಾಮ ಮಾಡಿ ಕರಗಿಸಿ, ಆವಾಗ ಮಾತ್ರೆ ಅವಶ್ಯಕತೆ ಬರಲ್ಲ. ನೀವು ಯಾವಾಗ ಇವೆರಡನ್ನೂ ಮಾಡಲ್ವೋ ಆಗ ಅಳಿದುಳಿದ ಗ್ಲೂಕೋಸ್ ಹಾಗೆ ಉಳ್ಕೊಂಡಿದ್ರೆ ಆ ಗ್ಲೂಕೋಸ್ನ ನೀವು ಮಾತ್ರೆಗಳನ್ನ ತಗೊಂಡು ಕಡಿಮೆ ಮಾಡ್ಕೋಬೇಕಾಗತ್ತೆ. ಈ ಮಾತ್ರೆಗಳು ಯಾವ ರೀತಿ ಕೆಲಸ ಮಾಡ್ತವೆ ಅಂತ ಅಂದರೆ, ನೀವು ತಿಂದ ಆಹಾರದಲ್ಲಿರುವ ಗ್ಲೂಕೋಸನ್ನು ಲಿವರ್ನಲ್ಲೇ ತಡೆ ಹಿಡಿಯುತ್ತೆ, ನಿಮ್ಮ ರಕ್ತಕ್ಕೆ ಈ ಸಕ್ಕರೆ ಅಂಶ ಸೇರದೇ ಇರೋ ಥರ ಮಾಡುತ್ತೆ. ಆದ್ದರಿಂದ ಯಾವುದಾದ್ರೂ ಒಂದು ಮಾಡ್ಬೋದು, ಎರಡು ಮಾಡ್ಬೋದು, ಎರಡೂ ಮಾಡೋಕ್ಕಾಗಲಿಲ್ಲ ಅಂದರೆ ಮೂರನ್ನೂ ಮಾಡಿ ಸೈಮಲ್ಟೇನಿಯಸ್ ಆಗಿ ನೀವು ಬ್ಯಾಲೆನ್ಸ್ ಮಾಡಬೇಕು. ಇಲ್ಲಿ ನಮ್ಮ ಉದ್ದೇಶ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗಬಾರ್ದು ಅನ್ನೋದಷ್ಟೇ ಹೊರ್ತು ಅದನ್ನೇ ಮಾಡಬೇಕು ಇದನ್ನೇ ಮಾಡಬೇಕು ಅಂತಲ್ಲ. ಈಗ ನೂರಿಪ್ಪತ್ತುವರೆಗೆ ನೀವು ನಾರ್ಮಲ್ ಅಂತ ತಿಳ್ಕೊಬೋದು, ನೂರಿಪ್ಪತ್ತರಿಂದ ಇನ್ನೂರವರೆಗೆ ಪ್ರೀ ಡಯಾಬಿಟಿಸ್ ಅಂತ ತಿಳ್ಕೊಬೋದು, ಅದ್ರ ಮೇಲೆ ಡಯಾಬಿಟಿಸ್, ಇನ್ನು ಮುನ್ನೂರ ಮೇಲೆ ಹೋದರೆ ಅನ್ಕಂಟ್ರೋಲಬಲ್. ಆವಾಗ ನೀವು ಡಯಾಬಿಟಿಸ್ನ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ನೀವು ಸ್ಟಾರ್ಟಿಂಗ್ಗೆ ಎಚ್ಚರ ವಹಿಸ್ಬೇಕಾಗತ್ತೆ. ಈಗ ಪ್ರೀ ಡಯಾಬಿಟಿಸ್ ಇದ್ದೀರಾ ನೀವು ಅಂತ ಅಂದಾಗ ನೀವು ಎಕ್ಸಸೈಸ್ ಮಾಡಿ, ಜೊತೆಗೆ ಈ ಮನೆ ಮದ್ದು ಅಂದರೆ ನಿಮ್ಗೆ ತುಂಬ ಇಷ್ಟ ಅಲ್ವಾ, ಆ ಟೈಮಲ್ಲಿ ಬೇಕಾದ್ರೆ ನೀವು ಮನೆ ಮದ್ದುಗಳನ್ನ ಈಗ ಹೇಳ್ತಾರೆ ಹಾಗಲಕಾಯಿ ಅದು ಇದು ಅಂತ ಹೇಳಿ, ಆ ಟೈಮಲ್ಲಿ ಬೇಕಾದ್ರೆ ಈ ಆಹಾರಗಳನ್ನ ಜಾಸ್ತಿ ಸೇವಿಸಿ. ಆಹಾರ ಅಂತ ತಗೊಂಡು ನೀವು ಮೇಂಟೈನ್ ಮಾಡಿ, ಅದನ್ನೇ ಔಷಧಿ ಅಂತ ತಿಳ್ಕೊಂಡು ಮೇಂಟೈನ್ ಮಾಡೋಕ್ಕೆ ಹೋಗಬೇಡಿ. ಇದು ಟೈಪ್ ಟು ಡಯಾಬಿಟಿಸ್ ಮತ್ತು ಮೇಂಟೈನ್ ಮಾಡೋ ರೀತಿ ಆಯಿತು. ಈಗ ನಿಮ್ಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಈಗ ನೀವು ಡಯಾಬಿಟಿಸ್ನ ಸರಿಯಾಗಿ ಮ್ಯಾನೇಜ್ ಮಾಡದಿದ್ರೆ ಏನಾಗುತ್ತೆ, ರಕ್ತದಲ್ಲಿ ಹೆಚ್ಚಾದ ಸಕ್ಕರೆ ಅಂಶನ ಹಾಗೆ ಬಿಟ್ಕೊಂಡಿದ್ರೆ ಏನಾಗುತ್ತೆ, ಆವಾಗ ನೀವು ಡಯಾಬಿಟಿಕ್ ಕಾಂಪ್ಲಿಕೇಶನ್ಸ್ಗಳಿಗೆ ಸಿಗಾಕೊಳ್ತೀರ. ಈ ಡಯಾಬಿಟಿಕ್ ಕಾಂಪ್ಲಿಕೇಶನ್ಸ್ಗಳು ಒಂದು ಸಲ ಶುರುವಾಯಿತು ಅಂತಂದರೆ ಅದು ಇರ್ರಿವರ್ಸಿಬಲ್ ಸ್ಟೇಜ್ ಅಂತ. ಅಂದರೆ ಮತ್ತೆ ರಿವರ್ಸ್ ಮಾಡೋದು ಕಷ್ಟ ಆಗುತ್ತೆ. ನಿಮ್ಮ ಹತ್ರ ಎಷ್ಟೇ ದುಡ್ಡಿದ್ರೂ ಮತ್ತೆ ಅದನ್ನು ಸರಿ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಆಮೇಲೆ ನಿಮಗೆ ಬೇರೆ ರೀತಿ ಪ್ರಾಬ್ಲಮ್ಸ್ ಬರುತ್ತೆ. ಅದನ್ನು ನಾನು ಹೇಳೋದಕ್ಕೆ ಇಷ್ಟಪಡಲ್ಲ. ಡಯಾಬಿಟಿಸ್ ಕಾಂಪ್ಲಿಕೇಶನ್ಸ್ಗಳು ಏನಾಗ್ಬೋದು? ಮೊದಲನೇದು ಡಯಾಬಿಟಿಕ್ ರೆಟಿನೋಪತಿ ಅಂತ ಆಗುತ್ತೆ. ಡಯಾಬಿಟಿಕ್ ರೆಟಿನೋಪತಿ ಆದರೆ ನಿಮಗೆ ಕಣ್ಣು ನಿಧಾನವಾಗಿ ಮಂಜಾಗ್ತಾ ಹೋಗುತ್ತೆ. ಒಂದೇ ಸಲ ಮಂಜಾಗಲ್ಲ. ನನಗೇನಾಗಿಲ್ಲ, ನನ್ನ ಕಣ್ಣು ಚೆನ್ನಾಗಿದೆ ಅಂತ ನೆಗ್ಲೆಕ್ಟ್ ಮಾಡಿಬಿಡಿ, ನಿಧಾನವಾಗಿ ಕಡಿಮೆ ಆಗುತ್ತೆ. ನಿಧಾನವಾಗಿ ಕಿವಿ ಕೇಳದೆ ಇರೋ ಥರ ಆಗುತ್ತೆ. ಆಮೇಲೆ ಡಯಾಬಿಟಿಕ್ ನೆಫ್ರೋಪತಿ, ನಿಧಾನವಾಗಿ ನಿಮಗೆ ಕಿಡ್ನಿ ಕೆಲಸ ಮಾಡೋದನ್ನ ಕಡಿಮೆ ಮಾಡುತ್ತೆ, ಕಿಡ್ನಿ ಡ್ಯಾಮೇಜ್ ಆಗುತ್ತೆ. ಆಮೇಲೆ ಡಯಾಬಿಟಿಕ್ ನ್ಯೂರೋಪತಿ ಅಂದರೆ ನರಗಳು ವೀಕ್ ಆಗ್ತವೆ. ನರಗಳು ವೀಕ್ ಆಗೋದ್ರಿಂದ ಏನಾಗುತ್ತೆ, ನಿಮಗೆ ಸ್ಪರ್ಶ ಜ್ಞಾನ ಇರಲ್ಲ, ಮುಳ್ಳು ಚುಚ್ಚಿದ್ರೂ ಗೊತ್ತಾಗಲ್ಲ. ಅವಾಗ ನೀವು ನೆಗ್ಲೆಕ್ಟ್ ಮಾಡ್ತೀರಾ. ಮುಳ್ಳು ಚುಚ್ಚಿದ ಗಾಯದ ಕಡೆಯಿಂದ ಬ್ಯಾಕ್ಟೀರಿಯಾಗಳು ಈಸಿಯಾಗಿ ಎಂಟ್ರಿ ಆಗ್ತವೆ. ಅವಾಗ ಬ್ಯಾಕ್ಟೀರಿಯಾಗಳು ಜಾಸ್ತಿ ದಿನ ಇರೋದ್ರಿಂದ ಆ್ಯಂಟಿಬಯೋಟಿಕ್ಸ್ಗಳು ಕೂಡ ಸರಿಯಾಗಿ ಕೆಲಸ ಮಾಡಲ್ಲ. ಆಗ ಆ ಜಾಗ ಕೊಳೆಯೋದ್ರಿಂದ ಅದನ್ನು ನೆಕ್ರೋಸಿಸ್ ಅಂತ ಕರಿತೀವಿ ಇದನ್ನು. ಅವಾಗ ನೆಕ್ಸ್ಟ್ ಅದು ಗ್ಯಾಂಗ್ರೀನ್ ರೂಪಕ್ಕೆ ಹೋಗುತ್ತೆ. ಗ್ಯಾಂಗ್ರೀನ್ ಆದಮೇಲೆ ಮುಂದಿನ ಭಾಗಕ್ಕೆ ಈ ಇನ್ಫೆಕ್ಷನ್ ಸ್ಪ್ರೆಡ್ ಆಗಬಾರ್ದು ಅಂತಂದರೆ ಆ ಭಾಗನ ಕಟ್ ಮಾಡಿ ತೆಗಿಬೇಕಾಗುತ್ತೆ. ಇದು ನಾನು ಸುಮ್ಮ ಸುಮ್ಮನೆ ನಿಮ್ಗೆ ಎದುರಿಸೋದಕ್ಕೆ ಹೇಳ್ತಾ ಇಲ್ಲ, ಇರೋ ವಿಷಯ ಹೇಳ್ತಾ ಇದ್ದೀನಿ. ನೀವು ನಂಬೋದಾದರೆ ನಂಬಿ ಅಷ್ಟೇ. ಯಾಕೆ ಅಂತ ಅಂದರೆ ನಿಮಗೆ ನೀವು ವಾಕಿಂಗ್ ಅಂತ ಹೋಗ್ತಿರಲ್ಲ, ಆವಾಗ ಕೆಲವು ಸ್ನೇಹಿತರು ಇರ್ತಾರೆ, ಅವರು ಆಗಲ್ಲಪ್ಪ ಈಗಲ್ಲಪ್ಪ ಅಂತ ಏನೇನೋ ಹೇಳ್ತಾರೆ. ಅವ್ರಿಗೆ ಅದು ವರ್ಕೌಟ್ ಆಗಿರ್ಬೋದು. ಒಬ್ರೊಬ್ರು ಶರೀರ ಒಂದೊಂದು ರೀತಿ ಇರುತ್ತೆ. ನೀವು ನಿಮಗೆ ಅವ್ರಿಗೆ ಅದಾಯ್ತಲ್ಲ ಅಂದ್ಬಿಟ್ಟು ನಿಮಗೆ ಆಗಬೇಕು ಅಂತೇನಿಲ್ಲ. ಇನ್ನು ಕೆಲವ್ರು ಇದ್ದಾರೆ, ಯಾರೋ ಅಜ್ಞಾನಿಗಳನ್ನ ಮೂಢರನ್ನ ಕರ್ಕೊಬಂದು ಅವ್ರ ಕೈಲಿ ಬಾಯಿಗೆ ಬಂದಿದ್ದನ್ನು ಹೇಳಿಸಿ ನಿಮ್ಮ ವ್ಯೂಸ್ ಗಿಟ್ಸೋಕ್ಕೋಸ್ಕರ ಒಂದು ಸುಮ್ಮನೆ ಅವ್ರನ್ನೇನೋ ಇಂಟರ್ವ್ಯೂ ಮಾಡ್ತಾ ಇದೀವಿ ಅನ್ನೋ ಥರ ಮಾಡಿಸಿ ಬಾಯಿಗೆ ಬಂದಿದ್ದು ಹೇಳಿಸಿದ್ದಾರೆ. ಈ ಥರದ್ದು ಒಂದು ವಿಡಿಯೋ ನಾನು ನೋಡಿದ್ದೀನಿ. ಆತ ಬಾಯಿಗೆ ಬಂದಿದ್ದೇ ಹೇಳ್ತಾನೆ. ಇದನ್ನು ಹತ್ತು ಲಕ್ಷ ಜನದ ಮೇಲೆ ನೋಡಿದ್ದಾರೆ. ಹತ್ತು ಲಕ್ಷ ಜನದ ಮೇಲೆ ನೋಡಿದ್ದಾರೆ ಅಂತಂದರೆ ನಿಮ್ಮನ್ನು ಎಷ್ಟು ದಾರಿ ತಪ್ಪಿಸಿದ್ದಾರೆ ಅಂತ ತಿಳ್ಕೊಳ್ಳಿ. ಈಗ ನಾನು ಇಲ್ಲಿ ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ. ನಾನು ಹಳೆ ವಿಡಿಯೋಗಳು ಮಾಡಿದ್ದೀನಿ, ಫುಡ್ ಚಾರ್ಟ್ ಕೊಟ್ಟಿದ್ದೀನಿ, ನೀವು ಫುಡ್ ಯಾವ ರೀತಿ ಮೇಂಟೈನ್ ಮಾಡಬೇಕು ಅಂತ. ಅದ್ರ ಪ್ರಕಾರ ನೀವು ಫುಡ್ ಚಾರ್ಟ್ ಮೇಂಟೈನ್ ಮಾಡಿ. ಎಕ್ಸರ್ಸೈಸ್ನ ನೀವು ಸ್ವಲ್ಪ ಜಾಸ್ತಿ ಕಠಿಣವಾಗಿ ಮಾಡಬೇಕಾಗತ್ತೆ. ನೀವೇನು ಮಾಡ್ತೀರಾ, ಒಂದು ಹದಿನೈದು ನಿಮಿಷ ವಾಕಿಂಗ್ ಮಾಡೋದು, ಆಮೇಲೆ ಸ್ನೇಹಿತರು ಕಟ್ಕೊಂಡು ಹರಟೆ ಹೊಡೆಯೋದು. ಅಲ್ಲಿ ಯಾರ್ಯಾರೋ ಸ್ನೇಹಿತರು ನಿಮ್ಮ ಥರನೇ ಡಯಾಬಿಟಿಸ್ ಪೇಷಂಟ್ಸ್ ಇರ್ತಾರಲ್ಲ, ಅವ್ರು ಒಂದೊಂದು ರೀತಿ ಹೇಳ್ತಾರೆ, ನಿಮಗೆ ಫುಲ್ ಕನ್ಫ್ಯೂಷನಿಗೆ ಬಿದ್ದು ಬಿಡ್ತೀರ. ಯಾವ ರೀತಿ ಕನ್ಫ್ಯೂಷನಿಗೆ ಬೀಳಬೇಡಿ. ಅವ್ರ ಶರೀರ ಬೇರೆ, ನಿಮ್ಮ ಶರೀರ ಬೇರೆ. ಇನ್ನು ಊಟ ಏನು ಮಾಡಿ, ನೀವು ಎಷ್ಟು ತಿಂತೀರೋ ದಿನಕ್ಕೆ ಮೂರು ಸಲ ತಿಂತೀರಲ್ಲ, ಅದನ್ನು ಆರು ಸಲ ಎಂಟು ಸಲ ಈ ಥರ ಡಿವೈಡ್ ಮಾಡಿ ತಗೊಳ್ಳಿ. ಏನಾದರೂ ತಗೊಳ್ಳಿ, ತುಂಬ ನೀವು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಅಕ್ಕಿನ ಗೋಧಿನ ಪು ಪಾಲಿಷ್ ಮಾಡದೇ ಇರೋ ಥರ ಪೂರ್ಣ ಪ್ರಮಾಣದಲ್ಲಿ ತಗೊಳ್ಳಿ. ಇಲ್ಲಿ ಅನ್ನ ತಿನ್ಬೇಕಾ ಗೋಧಿ ತಿನ್ಬೇಕಾ ಅನ್ನೋ ಪ್ರಶ್ನೆ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ನೀವು ಪಾಲಿಷ್ ಮಾಡದೇ ಇರೋ ಅಕ್ಕಿನ ನೀವು ತಿನ್ನೋದ್ರಿಂದ, ಗೋಧಿನ ತಿನ್ನೋದ್ರಿಂದ ಅಂಥ ಸಮಸ್ಯೆ ಏನು ನಿಮ್ಗೆ ಆಗೋದಿಲ್ಲ. ಒಟ್ಟಿನಲ್ಲಿ ಅಕಸ್ಮಾತ್ ನೀವು ಅಕ್ಕಿ ತಿಂದೇ ಬಿಟ್ರಿ ಅಂತ ಅಂತಂದರೆ, ಸಕ್ಕರೆ ಅಂಶ ಜಾಸ್ತಿ ಆಯಿತು ಅಂತಂದರೆ ಅದನ್ನು ವ್ಯಾಯಾಮ ಮಾಡಿ ಕರಗಿಸ್ಕೊಳ್ಳಿ. ಈ ರೀತಿ ಮಾಡಿ. ನೀವು ಫುಡ್ನ ಜಾಸ್ತಿ ಅವಾಯ್ಡ್ ಮಾಡೋದಕ್ಕಿಂತ ಜಾಸ್ತಿ ಕೆಲಸ ಮಾಡೋದು, ಜಾಸ್ತಿ ವ್ಯಾಯಾಮ ಮಾಡೋದ್ರ ಕಡೆ ಗಮನ ಕೊಡಿ. ಅವಾಗ ನೀವು ಹೇಳ್ಬೋದು, ಸರ್ ವಯಸ್ಸಾಗಿದೆಯಲ್ಲ, ಈ ವಯಸ್ಸು ಈ ಟೈಮಲ್ಲಿ ನಾವು ವ್ಯಾಯಾಮ ಮಾಡೋಕ್ಕಾಗುತ್ತಾ ಅಂತ ಹೇಳಿ. ನೀವು ಒಂದೇ ಸಲ ಜಿಮ್ಗೆ ಹೋಗ್ಬಿಟ್ಟು ಮಿಸ್ಟರ್ ಇಂಡಿಯಾ ಆಗಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಕೈಲಿ ಎಷ್ಟಾಗುತ್ತೋ ನಿಧಾನವಾಗಿ ಮಾಡಿ, ನಿಮ್ಮ ವಯಸ್ಸಿನ ಅನುಗುಣವಾಗಿ ಮಾಡಿ. ಯಾಕೆಂದರೆ ಎಪ್ಪತ್ತು ವರ್ಷದವ್ರು ಹೋಗ್ಬಿಟ್ಟು ಜಿಮ್ಮಲ್ಲಿ ವ್ಯಾಯಾಮ ಮಾಡಿ ಅಂತ ಹೇಳಿದ್ರೆ ನಾವು ದಡ್ಡರಾಗ್ಬಿಡ್ತೀವಿ. ನಿಮ್ಮ ಕೂತಿದ್ದ ಕಡೆನೇ ಮಾಡಿ, ಮನೇಲಿ ನಿಧಾನವಾಗಿ ಮಾಡಿ, ಮನೆಯಲ್ಲಿ ಒಂದು ಗಾರ್ಡನ್ ಇದ್ದರೆ ಗಾರ್ಡನಲ್ಲಿ ಕೆಲಸ ಮಾಡಿ. ಈ ರೀತಿ ಒಟ್ಟಿನಲ್ಲಿ ನಿಮ್ಮ ಸಕ್ಕರೆ ಅಂಶ ನಿಮ್ಮ ರಕ್ತದಲ್ಲಿರೋದು ಕಡಿಮೆ ಆಗ್ಬೇಕಷ್ಟೇ, ಅದ್ರ ಉದ್ದೇಶ. ಅವಾಗಲೂ ಆಗಲಿಲ್ಲ ಅಂತ ಅಂದರೆ ಅವಾಗ ನೀವು ಮಾತ್ರೆನ ತಗೊಳ್ಳಿ. ಮಾತ್ರೆಯಿಂದ ಅಂಥ ಹೇಳ್ಕೊಳ್ಳುವಂಥ ಸೈಡ್ ಎಫೆಕ್ಟ್ಸ್ ಇಲ್ಲ. ಯಾರ್ಯಾರೋ ಏನೇನೋ ಹೇಳ್ತಾರೆ. ಈಗ ಮಾತ್ರೆ ಸೈಡ್ ಎಫೆಕ್ಟ್ಸು ಡಯಾಬಿಟಿಸ್ ಕಾಂಪ್ಲಿಕೇಶನ್ಸ್ ಮುಂದೆ ಏನೂ ಅಲ್ಲ. ನೀವು ಮಾತ್ರೆಯಿಂದ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅಂತ ಮಾತ್ರೆ ತೊಗೊಳೋದು ಬಿಟ್ಟು ಡಯಾಬಿಟಿಕ್ ಕಾಂಪ್ಲಿಕೇಶನ್ ಸಿಗಾಕೊಳ್ಳೋದ್ರ ಬದಲು ಮಾತ್ರೆ ಸೈಡ್ ಎಫೆಕ್ಟ್ಸ್ ನೂರು ಪಾಲು ಮೇಲಲ್ವಾ, ನೀವೇ ಯೋಚನೆ ಮಾಡಿ. ಈಗ ಬಿ ಪಿ ಇರೋರು ಬಿ ಪಿ ಚೆಕ್ ಮಾಡ್ಕೊಳ್ತಾರೆ ಅವಾಗವಾಗ, ವೆಯ್ಟ್ ಜಾಸ್ತಿ ಇರೋರು ವೆಯ್ಟ್ ಕಡಿಮೆ ಆಯ್ತಾ ಅಂತ ಚೆಕ್ ಮಾಡ್ಕೊಳ್ತಾರೆ. ಹಾಗೇನೆ ಕೂಡ ನಿಮ್ಮ ಗ್ಲೂಕೋಸ್ನ ನಿಮ್ಮ ಮನೆಯಲ್ಲೇ ನೀವೇ ಚೆಕ್ ಮಾಡ್ಕೊಳ್ತಾ ಇರಿ. ನಿಮಗೆ ಲ್ಯಾಬ್ಗೆ ಹೋಗಿ ಮಾಡಿಸ್ಕೋಬೇಕು ಅಂತ ಏನಿಲ್ಲ. ಇವಾಗ ಆಧುನಿಕ ಇನ್ಸ್ಟ್ರೂಮೆಂಟ್ಸ್ಗಳು ಬಂದಿರೋದ್ರಿಂದ ನೀವೇ ಮಾಡ್ಕೋಬೋದು. ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ಕೂಡ ನಾನೊಂದು ವಿಡಿಯೋ ಮಾಡಿ ತೋರಿಸಿದ್ದೀನಿ. ನಿಮ್ಗೆ ಈ ಎಲ್ಲ ವಿಡಿಯೋಗಳು ಸಿಗಬೇಕಂತ ಅಂದರೆ ಈಗ ಮೇಲ್ಗಡೆ ನೋಡಿ, ನನ್ನ ವಿಡಿಯೋದಲ್ಲಿ ಈಗ ಐ ಅಂತ ಕಾಣಿಸ್ತಾ ಇದೆ ಅಲ್ವಾ, ಅದು ಐನ ಟಚ್ ಮಾಡಿದ್ರೆ ನಾನು ಮಾಡಿರೋ ಎಲ್ಲ ಹಳೆ ವಿಡಿಯೋಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಅಲ್ಲೂ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನಿಮ್ಮ ವಿಡಿಯೋ ಪೂರ್ತಿ ನೋಡಿದರೆ ಕೊನೆಯಲ್ಲಿ ಅದರ ಲಿಂಕ್ ಸಿಗುತ್ತೆ. ನೀವೇನು ಮಾಡ್ತೀರಾ, ಇಲ್ಲಿ ಐದು ನಿಮಿಷ ನೋಡೋದು, ಮತ್ತು ಇನ್ಯಾರು ಇವ್ರಿಗಿಂತ ಚೆನ್ನಾಗಿ ಹೇಳಿರ್ಬೋದು ಅಂತ ಅಲ್ಲಿ ಹುಡ್ಕೊಂಡು ಹೋಗೋದು. ಈ ರೀತಿ ಮಾಡೋದ್ರಿಂದ ಅರ್ಧಂಬರ್ಧ ಆಗುತ್ತೆ. ನಾನು ಒಂಥರ ಹೇಳಿರ್ತೀನಿ, ಅವರು ಒಂಥರ ಹೇಳಿರ್ತಾರೆ, ಕನ್ಫ್ಯೂಸ್ ಆಗುತ್ತೆ. ಕೊನೆಗೆ ಅದ್ರ ಬಗ್ಗೆ ಹೇಳಿರ್ತೀನಿ ನಾನು, ಆ ಲಿಂಕು ಕೂಡ ನಿಮಗೆ ಸಿಗಲ್ಲ. ಇನ್ನೂ ಮತ್ತೆ ನಿಮಗೆ ಗೊತ್ತಾಗಲಿಲ್ಲ ಅಂತ ಅಂದರೆ ನೀವು ಯೂಟ್ಯೂಬ್ನ ಮೇನ್ ಪೇಜ್ಗೆ ಹೋಗಿ, ಇಲ್ಲ ಗೂಗಲ್ದು ಸರ್ಚ್ಗೆ ಹೋಗ್ಬಿಟ್ಟು ಗಂಗಾಧರ್ ಎಮ್ ಎನ್ ಅಂತ ನೀವು ಟೈಪ್ ಮಾಡಿದ್ರೆ ನನ್ನ ಚಾನಲ್ನ ಮೇನ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಮಾಡಿರೋ ಎಲ್ಲ ವೀಡಿಯೋಗಳು ನಿಮಗೆ ಈಸಿಯಾಗಿ ಸಿಗುತ್ತೆ. ಬ್ಯೂಟಿ ಟಿಪ್ಸ್ ಬೇಕಂದರೆ ಬ್ಯೂಟಿ ಟಿಪ್ಸ್ಗಳನ್ನ ನೋಡ್ಕೊಳ್ಳಿ, ಹೆಲ್ತ್ ಟಿಪ್ಸ್ ಬೇಕಾಗಿರೋರು ಹೆಲ್ತ್ ಟಿಪ್ಸ್ ನೋಡ್ಕೊಳ್ಳಿ. ಇನ್ನು ಮೂಢನಂಬಿಕೆಗಳ ಬಗ್ಗೆ ಏನು ನಾನು ವೀಡಿಯೋಗಳನ್ನ ಮಾಡ್ತೀನಿ. ಈಗ ಮೂಢನಂಬಿಕೆಗಳನ್ನು ವೀಡಿಯೋಸ್ಗಳನ್ನ ಮಾಡಿ ನಾನಾ ಜನ ನಿಮ್ಮನ್ನು ಇಕ್ಕಟ್ಟಿ ಸಿಗಾಕಿದ್ದಾರೆ ಅಂತ ನನಗೆ ಗೊತ್ತಾಗಿದೆ. ಅವುಗಳನ್ನೆಲ್ಲ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಆ ಮೂಢನಂಬಿಕೆಗಳನ್ನ ನೀವು ಎಷ್ಟು ನಂಬಬೇಕು ಎಷ್ಟು ನಂಬಾರ್ದು ಅಂತ ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನಿಮ್ಮ ಶರೀರಕ್ಕೆ ಗ್ಲೂಕೋಸ್ ಸೇರದೇ ಇರೋದ್ರಿಂದ, ಅಂದರೆ ಗ್ಲೈಕೋಜನ್ನ ಕನ್ವರ್ಟ್ ಮಾಡೋಕ್ಕಾಗಲ್ವಲ್ಲ ಇನ್ಸುಲಿನ್ನು, ಆದ್ದರಿಂದ ನೀವು ಸಣ್ಣ ಆಗ್ತಾ ಹೋಗ್ತೀರ. ಇದು ಕಾಮನ್ ಅಲ್ವಾ? ಇನ್ನು ಗ್ಲೂಕೋಸ್ ನಿಮಗೆ ಸರಿಯಾದ ಟೈಮ್ಗೆ ನಿಮಗೆ ಸಿಗಲ್ಲ, ಅದರಿಂದ ಏನಾಗುತ್ತೆ, ನಿಮ್ಗೆ ಸುಸ್ತಾಗುತ್ತೆ. ಹೆಚ್ಚಾದ ಗ್ಲೂಕೋಸ್ನ ನಮ್ಮ ಶರೀರನು ಆಚೆ ಹಾಕೋದಕ್ಕೆ ಟ್ರೈ ಮಾಡುತ್ತೆ. ಆಗ ಆಚೆ ಹಾಕೋದ್ರಿಂದ ನಿಮಗೆ ಜಾಸ್ತಿ ಯೂರಿನ್ ಮಾಡಬೇಕು ಅನಿಸುತ್ತೆ. ಈಗ ಯೂರಿನ್ ಮಾಡಿದ ಮೇಲೆ ಈ ಉಪ್ಪು ತಿಂದಮೇಲೆ ನೀರು ಕುಡಿಬೇಕು ಅಂತನಲ್ಲ, ಹಂಗೆ ಯೂರಿನ್ ಮಾಡಿದ್ಮೇಲೆ ನೀವು ಮತ್ತೆ ನೀವು ನೀರು ಕುಡಿಬೇಕು, ಅದಕ್ಕೆ ಬಾಯಾರಿಕೆ ಆಗುತ್ತೆ. ನೋಡಿ, ಇದಿಷ್ಟೇ ಸಿಂಪಲ್ಲು. ಇದ್ರ ಬಗ್ಗೆ ಅದಕ್ಕೆ ಲಕ್ಷಣಗಳೇನು, ಏನೇನು ಫುಡ್ ತಿನ್ನಬೇಕು, ಏನೇನು ಡಯಟ್ ಚಾರ್ಟ್ ಇದೆ, ಏನೇನು ಎಕ್ಸಸೈಸ್ ಚಾರ್ಟ್ ಇದೆ, ಏನೇನು ಮೆಡಿಸಿನ್ಸ್ ತಗೋಬೇಕು, ಅಲ್ಲಿ ಯಾವ್ದಾದ್ರು ಗಿಡ ಸಂಧಿ ಯಾವ್ದಾದ್ರು ಗಿಡಗಳು ಸಿಗ್ತಾವ, ಈ ರೀತಿಯೆಲ್ಲ ಹುಡ್ಕೊಂಡು ಏನಕ್ಕೆ ಹೋಗ್ಬೇಕು ನೋಡಿ. ಇಷ್ಟೇ ಸಿಂಪಲ್ಲು. ನೀವು ಇದನ್ನು ನೀಟಾಗಿ ಮ್ಯಾನೇಜ್ ಮಾಡಿದ್ರೆ ಇಪ್ಪತ್ತೈದು ಮೂವತ್ತು ವರ್ಷ ಯಾವುದೇ ಸಮಸ್ಯೆ ಇಲ್ದಲೆ ನೀವು ಡಯಾಬಿಟಿಸ್ನಿಂದ ಆರಾಮಾಗಿ ಜೀವನ ನಡೆಸ್ಬೋದು. ಸರಿಯಾದ ಮಾಹಿತಿ ಇಲ್ಲದೆ ಬೇರೆಯವ್ರ ಮಾತು ಕೇಳೋದ್ರಿಂದ ನಿಮ್ಮನ್ನು ನೀವು ಇಕ್ಕಟ್ಟಿಗೆ ಸಿಗಾಕಿಸ್ಕೊಳ್ತೀರ. ಆಮೇಲೆ ಕೆಲವರು ಸುಮ್ಮನೆ ಹೇಳ್ತಾರೆ, ಈಗ ಮನೇಲಿ ಅಡುಗೆ ಮನೆ ಅಡುಗೆ ಮನೇಲಿ ಸಿಗುವಂಥ ಸಾಮಾನುಗಳನ್ನ ಆಗ ಮಾಡಿ ಈಗ ಮಾಡಿ ಅಂತ. ನಾವು ಯಾವುದೇ ವಸ್ತುಗಳನ್ನು ನಾವು ಹೊಸ್ದಾಗಿ ಉಪಯೋಗಿಸ್ತಾ ಇಲ್ಲ. ಅನಾದಿ ಕಾಲದಿಂದಲೂ ನಮ್ಮ ಭಾರತದ ಆಹಾರ ಪದ್ಧತಿ ಯಾವ ರೀತಿ ಇದೆ ಅಂತಂದರೆ ಇವೆಲ್ಲವನ್ನು ಉಪಯೋಗಿಸಿ ಆಹಾರ ಮಾಡೋದು, ಫಾರಿನರ್ಸ್ ಥರ ಅಲ್ಲ. ಇವರು ಏನೋ ಹೊಸ್ದಾಗಿ ಕಂಡುಹಿಡಿದಿದ್ದೀವಿ ಅನ್ನೋ ಥರ ಕೆಲವರು ನಿಮಗೆ ಅನ್ ಸಾರಲ್ಲಿ ನೀವು ಆಲ್ರೆಡಿ ಅದನ್ನು ಉಪಯೋಗಿಸ್ತಾ ಇರ್ತೀರ, ಸಾರಲ್ಲಿ ಹಾಕೋದ್ರ ಬದಲು ಸಾರಲ್ಲಿ ಹಾಕೋ ಸಾಮಾನುಗಳನ್ನ ನೀವು ಅನ್ನಕ್ಕೆ ಹಾಕ್ಬಿಟ್ರೆ ನೀವು ಈ ಅಕ್ಕಿನ ನೀವು ಆರಾಮಾಗಿ ಎಷ್ಟು ಬೇಕಾದ್ರೂ ತಿನ್ಬೋದಂತೆ. ಈ ರೀತಿ ಬಾಯಿಗೆ ಬಂದದನ್ನೇ ಹೇಳಿ ನಿಮ್ಮ ದಾರಿ ತಪ್ಪಿಸ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಡಯಾಬಿಟಿಕ್ ಮಾತ್ರೆ ತಗೊಳ್ಳೋದ್ರಿಂದನೇ ನಿಮಗೆ ಡಯಾಬಿಟಿಸ್ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ, ಕಾಂಪ್ಲಿಕೇಶನ್ಸ್ಗಳು ಜಾಸ್ತಿ ಆಗ್ಬಿಡುತ್ತೆ ಅಂತ. ಈ ಥರ ವಿಷಯಗಳು ನೋಡಿ ನಾನು ಹೇಳೋದು ಹೇಳಿದ್ದೀನಿ, ನಂಬೋದು ಬಿಡೋದು ಇನ್ನು ನಿಮಗೆ ಸೇರಿದ್ದು. ಇದಕ್ಕಿಂತ ಸಿಂಪಲ್ಲಾಗಿ ಹೇಳೋದು ಕಷ್ಟ ಇದೆ. ಇದು ಸಿಂಪಲ್ಲಾಗಿ ಒಂದು ಡಯಾಬಿಟಿಸ್ ಸ್ಟೋರಿ. ಇನ್ನೂ ಸಿಂಪಲ್ಲಾಗಿ ಹೇಳ್ಬೇಕಂತಂದರೆ ಸಿಂಪಲ್ಲಾಗಿ ಬೇಕಾದ್ರೆ ಒಂದು ಲವ್ ಸ್ಟೋರಿ ಹೇಳ್ಬೋದು. ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಅಂತಾರಲ್ಲ ಆ ಥರ. ನಮಸ್ಕಾರ.